ಎಲ್ರಿಗೂ ನಮಸ್ಕಾರ. ಈ ದಿನ ragi kilsa ಅಥವಾ ragi halwa ಮಾಡುವ ವಿಧಾನ ನೋಡೋಣ. ಕಾಲು ಕೆ ಜಿಯಷ್ಟು ರಾಗಿಯನ್ನು ನಾನು ಬೆಳಗ್ಗೆನೆ ತೊಳೆದ್ಬಿಟ್ಟು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ. ರಾತ್ರಿ ಇದನ್ನು ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ಕಾಲು ಕೆ ಜಿಯಷ್ಟು ರಾಗಿಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಪಾತ್ರೆಗೆ ಹಾಕ್ಕೊಂಡು ಒಂದು ಕಪ್ನಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಬೆಲ್ಲವನ್ನು ಕರಗಿಸ್ಕೊಳ್ತೀನಿ. ಬೆಲ್ಲ ನಿಮ್ಮ ಇಚ್ಛಾನುಸಾರ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ರುಬ್ಬಿರುವ ರಾಗಿ ಹಾಲನ್ನು ಶುದ್ಧವಾದ ಬಟ್ಟೆಯಲ್ಲಿ ಶೋಧಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ಈ ರಾಗಿ ಹಾಲನ್ನು ಶೋಧಿಸ್ಕೊಳ್ತೀನಿ. ಬಂದು ಬರುವ ರಾಗಿ ಹೊಟ್ಟನ್ನು ಮತ್ತೆ ರುಬ್ಕೊಳ್ತೀನಿ. ಹೀಗೆ ಮೂರು ಸಲ ರುಬ್ಕೊಂಡು ಹಾಲನ್ನು ಶೋಧಿಸ್ಕೊಂಡಿದ್ದೀನಿ. ಸುಮಾರು ಆರೇಳು ಲೀಟರ್ನಷ್ಟು ರಾಗಿ ಹಾಲು ಬಂದಿದೆ. ಈಗ ಕರಗಿಸಿ ಇಟ್ಕೊಂಡಿರೋ ಬೆಲ್ಲದ ನೀರನ್ನು ಈ ರಾಗಿ ಹಾಲಿಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಕುದಿ ಬರುವವರೆಗೂ ಐ ಫ್ಲೇಮ್ನಲ್ಲೇ ಇಟ್ಕೊಂಡು ಕೈಯಾಡಿಸ್ತಾ ಇರಬೇಕಾಗುತ್ತೆ, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ಕುದಿ ಬಂದ ನಂತರ ಸಣ್ಣ ಉರಿ ಮಾಡ್ಕೊಳ್ಬೇಕು. ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಐ ಫ್ಲೇಮ್ನಲ್ಲೇ ಇಟ್ಕೊಂಡ್ಬಿಟ್ಟು ಕೈಯಾಡಿಸ್ತಾ ಇದ್ದೀನಿ. ಈಗ ಕುದಿ ಹಿಡ್ದಿರೋದ್ರಿಂದ ನಾನೀಗ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೀನಿ. ಈಗ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಆಗಾಗ ಇದನ್ನು ಇದಕ್ಕೆ ತುಪ್ಪವನ್ನು ಸೇರಿಸ್ಬಿಟ್ಟು ಕುದಿಸ್ಕೊಳ್ಬೇಕಾಗುತ್ತೆ. ತುಪ್ಪ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆಯೇ ತಳ ಕೂಡ ಹಿಡಿಯೋದಿಲ್ಲ. ಈಗ ಮತ್ತೆ ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹೆಚ್ಚಿಗೆ ಹಾಕೋದ್ರಿಂದ ರುಚಿ ಚೆನ್ನಾಗೇ ಬರುತ್ತೆ. ಮುಕ್ಕಾಲು ಬಾಣಲಿಯಷ್ಟು ಇದ್ದ ರಾಗಿ ಹಾಲು ಈಗ ಕಾಲು ಭಾಗಕ್ಕೆ ತಿರುಗಿದೆ. ಹೀಗೆ ಗಟ್ಟಿ ಆಗುವವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ ಸಣ್ಣ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು. ಎಲ್ಲವೂ ತಳ ಬಿಡುವವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಈಗಾಗಲೇ ನಾನು ತಟ್ಟೆಗೆ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ.
ಈ ಥರ ಫೋಲ್ಡಿಂಗಾಗಿ ಬೀಳಬೇಕು, ಆಗ ಹದ ಚೆನ್ನಾಗಿ ಬಂದಿದೆ ಅಂತ, ಹಲ್ವಾ ಹದ ಬಂದಿದೆ ಅಂತ ಇದರ ಅರ್ಥ. ಈ ಥರ ಫೋಲ್ಡಿಂಗ್ ಥರ ಬೀಳಬೇಕಾಗುತ್ತೆ. ಈಗ ನಾನು ತುಪ್ಪ ಸವರಿದ ತಟ್ಟೆಗೆ ಈ ರಾಗಿ ಹಲ್ವಾನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಣ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುರಿದಿಟ್ಟಿರುವ ಗಸಗಸೆಯನ್ನು ಕೂಡ ಇದಕ್ಕೆ ಮೇಲೆ ಹೀಗೆ ಹಾಕ್ಕೊಳ್ತೀನಿ. ಇದು ಸಂಪೂರ್ಣವಾಗಿ ತಣ್ಣಗಾದ ನಂತರ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಬೇಸಿಗೆಯಲ್ಲಿ ಇದು ತುಂಬಾ ಆರೋಗ್ಯಕ್ಕೆ ತಂಪು, ಒಳ್ಳೆಯದಾಗಿರುತ್ತೆ. ಈಗ ತಣ್ಣಗಾದ ನಂತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದ ಅಳತೆಯಲ್ಲಿ ಕಟ್ ಮಾಡ್ಕೊಳ್ಬೋದು. ತುಂಬಾ ಆರೋಗ್ಯಕರವಾದ ರಾಗಿ ಹಲ್ವಾ ಅಥವಾ ragi kilsa ತಯಾರಾಗಿದೆ. ನೀವು ಕೂಡ ಆರೋಗ್ಯಕರವಾದ ರಾಗಿ ಹಲ್ವವನ್ನು ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.